ನಮಸ್ಕಾರ. ಪ್ರತಿದಿನ ಒಂದೊಂದು ವಿಚಾರವನ್ನು ಎತ್ಕೊಂಡು ಅದರ ಆಳ ಅಗಲಗಳನ್ನು ಪರಿಚಯಿಸುವಂಥದ್ದೇ BIG DEBATE. ಇವತ್ತು ನಾವು ಎತ್ಕೊಂಡಿರುವಂಥ ಸಂಗತಿ, ಅಧಿವೇಶನ ಇನ್ನೇನು ಆರಂಭ ಆಗ್ತಾ ಇದೆ ಬೆಳಗಾವಿನಲ್ಲಿ, ಎಲ್ಲ ಸಿದ್ಧತೆಗಳಾಗಿದೆ. ಜೊತೆಗೆ ವಿರೋಧ ಪಕ್ಷದ ನಾಯಕರುಗಳು ಕೂಡ ವಿಶೇಷವಾಗಿ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಅದು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಲಿಕ್ಕೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯ ಕಾರ್ಯತಂತ್ರಗಳನ್ನು ಹೆಣೆದಾಗಿದೆ. ಇಂಥ ಸಂದರ್ಭದಲ್ಲಿ ಅಧಿವೇಶನ ಎಷ್ಟು ಮಟ್ಟಿಗೆ ಸಾಗುತ್ತೆ? ಬಹಳ ಬೇಸರ ಸಂಗತಿ ಅಂತಂತಂದರೆ, ಬಹುತೇಕ ಸಂದರ್ಭಗಳಲ್ಲಿ ನಾವು ನೋಡ್ತೀವಿ ಅಧಿವೇಶನ ಅನ್ನುವಂಥದ್ದು ಇದೆಯಲ್ಲ, ಅಧ್ವಾನಗಳ ಆಗರ ಆಗುತ್ತೆ. ಈ ಬಾರಿನೂ ಕೂಡ ಅದೇ ರೀತಿಯ ಅಧಿವೇಶನ ನಡೆಯುವಂಥ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿದೆ. ಇದ್ರ ಬಗ್ಗೆ ಮಾತಾಡ್ತೀನಿ, ಆದರೆ ಅದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್ ಏನು ನೋಡೋಣ ಬನ್ನಿ.
ಸೊ ಆ ವೆಹಿಕಲ್ ಜೊತೆ ನಾವು ವೇಮಗಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಸೊ ಅಲ್ಲಿ ನಮ್ಮ ಏನು ವಿಲೇಜ್ ಅಕೌಂಟೆಂಟ್ ಏನೇನು ಹೇಳಿದರು, ಈ ಥರ ಎಲ್ಲ ಹೇಳಿದರು ಅಂತ ಹೇಳಿಬಿಟ್ಟು ನಾವು ಪೊಲೀಸನ್ನು ಪೊಲೀಸ್ ಸ್ಟೇಷನಲ್ಲಿ ವೇಮಗಲ್ ಪೊಲೀಸ್ ಸ್ಟೇಷನಲ್ಲಿ ಮೊಕದ್ದಮೆಯನ್ನು ದಾಖಲು ಮಾಡಿದ್ವಿ.
ಕೋಲಾರದಲ್ಲಿ ಎಲ್ಲೆ ಮೀರಿದ ಮರಳು ಮಾಫಿಯಾ, ತಹಶೀಲ್ದಾರ್ ಕುತ್ತಿಗೆಗೆ ಮಚ್ಚಿಟ್ಟು ಮೂಡಿಸಿದರು ಜೀವ ಭಯ. ಅಕ್ರಮ ನಿಗ್ರಹಕ್ಕೆ ಸರ್ಕಾರ ನೀಡುತ್ತಾ ಅಭಯ. ಹೆಣ್ಣಿನ ಕಡೆಯವರನ್ನ ನಂಬಿಸಿ ಹಣ ಪಡೆದ, ಮದುವೆ ಆಗ್ತೀನಿ ಅಂದ್ಕೊಂಡೆ ವರನ ವರ ಓಡಿ ಹೋದ, ಜನರಲ್ಲಿ ಆಶ್ಚರ್ಯ ಮೂಡಿಸಿದ ಮದುವೆ ಪ್ರಮಾದ. ಪ್ರತಿಪಕ್ಷಗಳ ಒತ್ತಡಕ್ಕೆ ಮಣಿದ ಪ್ರಧಾನಿ ಮೋದಿ, ಪಿಎಂ ಮನವಿ ಮಾಡಿಕೊಂಡ್ರು ಕಲಾಪವಾಯಿತು ಬಿಸಿ ಬಿಸಿ. ನಾಳಿನ ಸಾಧ್ವಿ ನಿರಂಜನ್ ಭಾಷಣಕ್ಕೆ ಬ್ರೇಕ್ ಹಾಕ್ತು ಬಿಜೆಪಿ. ಎರಡ್ ಸಾವಿರದ ಹದಿನೈದರ ವಿಶ್ವಕಪ್ ಕ್ರಿಕೆಟ್ಗೆ ಮೂವತ್ತು ಸಂಭಾವ್ಯರ ಸೆಲೆಕ್ಷನ್, ಐವರು ಹಿರಿಯ ಆಟಗಾರರಿಗೆ ಕೋಕ್, ಭಜ್ಜಿ ಸೆಹ್ವಾಗ್, ಗಂಭೀರ್, ಯುವಿ, ಜಹೀರ್ಗೆ ಗೇಟ್ ಪಾಸ್. ಬೆಂಗಳೂರು ಏಳನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಚಾಲನೆ, ಚಿತ್ರರಂಗಕ್ಕೆ ನೆರವು ನೀಡೋದಾಗಿ ಸಿಎಂ ಘೋಷಣೆ, ಗುಣಮಟ್ಟದ ಚಿತ್ರ ತಯಾರಿಕೆಗೆ ಸಲಹೆ. ಹೇಗೆ ನಡೀಬಹುದು ಅಧಿವೇಶನ? ಬನ್ನಿ ಇದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಕೋನ್ ರೆಡ್ಡಿ ಅವರು. ಕೋನ್ ರೆಡ್ಡಿ ಅವರು ಜೆಡಿಎಸ್ ಮುಖಂಡರು, ಆರ್ ವಿ ವೆಂಕಟೇಶ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಮುಖ್ಯ ಸಚೇತಕರು, ವಿಧಾನ ಪರಿಷತ್ ಮತ್ತು ಕಾಂಗ್ರೆಸ್ ಮುಖಂಡರು. ಜಗದೀಶ್ ಕುಮಾರ್ ನಮ್ಮ ಜೊತೆಗಿದ್ದಾರೆ, ಹೆಬ್ಬಾಳ ಶಾಸಕರು, ಬಿಜೆಪಿಯ ಮುಖಂಡರು. ಶಶಿಧರ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ, ಶಶಿಧರ್ ಕದ್ರಯ್ಯ ಆರ್ಕಿಟೆಕ್ಟ್ ಮತ್ತೆ ಸಾಮಾಜಿಕ ಕಾರ್ಯಕರ್ತರು. ನಾನು ನಾಲ್ವರ ಜೊತೆಗೆ ಸಾಕಷ್ಟು ನಾನು ಚರ್ಚೆ ಮಾಡ್ತೀನಿ. ಆದರೆ ಅದಕ್ಕಿಂತ ಮೊದಲು ಹೇಗಾಗ್ಬೋದು ಕಲಾಪ ಅನ್ನುವಂಥದ್ದು, ಜೊತೆಗೆ ಯಾವ್ಯಾವ ಪಕ್ಷಗಳು ಯಾವ್ಯಾವ ಸಿದ್ಧತೆಗಳನ್ನು ಮಾಡಿಕೊಂಡಿದೆ, ಬನ್ನಿ ವರದಿ ನೋಡೋಣ.
ಬೆಳಗಾವಿ ಅಧಿವೇಶನಕ್ಕೆ ದಿನಗಣನೆ ಆರಂಭವಾಗಿದೆ. ವಿಪಕ್ಷಗಳ ಟೀಕಾಸ್ತ್ರಗಳನ್ನು ಎದುರಿಸೋಕೆ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿ ಗುರಾಣಿ ಹಿಡಿಯೋ ತಾಲೀಮು ನಡೆಸಿದೆ. ಈ ಮಧ್ಯೆ ಸ್ವಪಕ್ಷೀಯರೇ ಸರ್ಕಾರದ ವಿರುದ್ಧ ದಂಡ ಪ್ರಯೋಗಕ್ಕೆ ಕಾಯುತ್ತಿರೋದು ಕಾಂಗ್ರೆಸ್ ಪಾಲಿಗೆ ನುಂಗಲಾರದ ತುತ್ತಾಗಿದೆ. ಚಳಿಗಾಲದ ಅಧಿವೇಶನದಲ್ಲಿ ದುಂದುವೆಚ್ಚಕ್ಕೆ ಕಡಿವಾಣ ಹಾಕೋಕೆ ಸರ್ಕಾರ ಸಿದ್ಧವಾಗಿದೆ. ಈ ನೆಪದಲ್ಲಿ ಶಾಸಕರ ಊಟ, ವಸತಿಯ ಸೌಕರ್ಯಕ್ಕೂ ಕತ್ತರಿ ಹಾಕಲಾಗಿದೆ. ಇದು ಶಾಸಕರ ಮುನಿಸಿಗೆ ಕಾರಣವಾಗಿದ್ದು ಸರ್ಕಾರದ ಚಳಿ ಬಿಡಿಸೋಕೆ ಸ್ವಪಕ್ಷೀಯರು ಸಿದ್ಧರಾಗಿದ್ದಾರೆ. ಕಾಂಗ್ರೆಸ್ಸಿಗರ ಸಿಟ್ಟಿನ ಶಾಖದಿಂದ ಬಚಾವಾಗೋದ್ರ ಜೊತೆ ವಿರೋಧಿಗಳ ಟೀಕಾಸ್ತ್ರವನ್ನು ಸರ್ಕಾರ ಎದುರಿಸಬೇಕಾಗಿದೆ. ಕಬ್ಬು ಬೆಳೆಗಾರರ ಬಾಕಿ ಮೊತ್ತ ಪಾವತಿ, ಮಹಿಳೆಯರು ಮಕ್ಕಳ ಮೇಲಿನ ದೌರ್ಜನ್ಯ, ಭ್ರಷ್ಟ ಸಚಿವರನ್ನು ಸಂಪುಟದಿಂದ ಕೈಬಿಡಬೇಕೆಂದು ಬಿಜೆಪಿ ಸಾಲು ಸಾಲು ಪ್ರತಿಭಟನೆಗಳನ್ನು ನಡೆಸುತ್ತಿದೆ. ಈ ಪ್ರತಿಭಟನೆಯ ಕಾವು ಚಳಿಗಾಲದ ಅಧಿವೇಶನವನ್ನು ಆವರಿಸಿಕೊಳ್ಳಲಿದೆ.
ಈಗ ನೋಡ್ರಿ, ದಿನೇಶ್ ಗುಂಡೂರಾವ್ ಆಯಿತು, ಖಮರುಲ್ ಇಸ್ಲಾಂ ಆಯಿತು, ಮಹಾದೇವ್ ಪ್ರಸಾದ್ ಆಯಿತು, ಜಾರ್ಜ್ ಆಯಿತು. ಈಗ ಹೊಸದಾಗಿ ಮೊದಲು ಇತ್ತು, ಆದರೆ with document D K Shivakumar ಅವ್ರದ್ದು ಇವತ್ತು ಹೊರಗೆ ಬರ್ತಾ ಇದೆ. ಬಹುಶಃ ಇವರು ಐದನೇ ಅವರು ಆ್ಯಡ್ ಆಗ್ತಾರೆ ಅಂತ ಕಾಣ್ತದೆ. ನಮ್ಮದು ಒಂಬತ್ತನೇ ತಾರೀಕು ಬರೋದ್ರೊಳಗಾಗಿ ನಾವು ಐದು ಜನರ ರಾಜೀನಾಮೆ ಕೇಳಬೇಕಾದಂಥ ಪ್ರಸಂಗ ಬಂದರೂ ಬರ್ಬೋದು. ಆ ರೀತಿಯ ಡಾಕ್ಯುಮೆಂಟ್ಗಳು ನಮಗೆ ಲಭ್ಯ ಆಗ್ತಾ ಇದ್ದಾವೆ.
ಬಿಜೆಪಿ ಅಷ್ಟೇ ಅಲ್ಲ, ಜೆಡಿಎಸ್ ಕೂಡ ಸರ್ಕಾರದ ವಿರುದ್ಧ ತನ್ನ ಬ್ರಹ್ಮಾಸ್ತ್ರ ಪ್ರಯೋಗಕ್ಕೆ ಸಿದ್ಧತೆ ಮಾಡಿಕೊಂಡಿದೆ.
ಒಂಬತ್ತನೇ ತಾರೀಕಿನಿಂದ ಪ್ರಾರಂಭ ಆಗ್ತಕ್ಕಂಥ ಬೆಳಗಾವಿಯ ವಿಧಾನಸಭೆ ಅಧಿವೇಶನದಲ್ಲಿ ಪ್ರಮುಖವಾದಂಥ ಯಾವ ವಿಚಾರಗಳ ಬಗ್ಗೆ ಆದ್ಯತೆ ಕೊಟ್ಟು ನಾವು ಚರ್ಚೆಯನ್ನು ಮಾಡಬೇಕಾಗ್ತದೆ. ಇತ್ತೀಚೆಗೆ ಸರ್ಕಾರದ ಹಲವಾರು ರೀತಿಯ ಜನವಿರೋಧಿ ನೀತಿಗಳ ವಿಷಯದಲ್ಲಿ, ಅದು ರೈತರ ಸಂಬಂಧಪಟ್ಟಂಥ ಬರೀ ಕಬ್ಬಿಗೆ ಸಂಬಂಧಪಟ್ಟಿದ್ದಷ್ಟೇ ಅಲ್ಲ, ಬೇರೆ ಬೇರೆ ವಿಷಯದಲ್ಲೂ ಯಾವೊಂದು ನಿಲುವುಗಳನ್ನು ಹೊಂದಿದ್ದಾರೆ ಮತ್ತು ಕೇಂದ್ರ ಸರ್ಕಾರದ ನಿಲುವುಗಳು, ಅದರಿಂದ ರಾಜ್ಯದ ರೈತರ ಮೇಲೆ ಆಗಿರ್ತಕ್ಕಂಥ ದುಷ್ಪರಿಣಾಮಗಳಿರ್ಬೋದು ಮತ್ತು ಹಲವಾರು ರೀತಿಯ ಡೆವಲಪ್ಮೆಂಟ್ಗಳಾಗಿದೆ.
ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಚಳಿಗಾಲದ ಅಧಿವೇಶನದಲ್ಲಿ ಚಳಿ ಬಿಡಿಸೋಕೆ ಸ್ವಪಕ್ಷೀಯರಾದಿಯಾಗಿ ಎಲ್ಲರೂ ಸಿದ್ಧತೆ ಮಾಡಿಕೊಳ್ತಿರೋದು ನುಂಗಲಾರದ ತುತ್ತಾಗಿದೆ. ಹೀಗಾಗಿಯೇ ಈ ಬಾರಿಯೂ ಬೆಳಗಾವಿ ಅಧಿವೇಶನ ಅಧ್ವಾನವಾಗುತ್ತಾ ಅನ್ನೋ ಅನುಮಾನ ಕಾಡೋಕೆ ಶುರುವಾಗಿದೆ. Bureau report, Samaya news.
ಇಬ್ಬರು ನಾಯಕರು ಮಾತಾಡದಂಥ ರೀತಿ ನೋಡಿದ್ರಿ. ಅದು ಜೋಶಿಯವರು, ಜೋಶಿ ಅಂತೂ ಐದು ಜನರ ಹೆಸರನ್ನು ಹೇಳಿದ್ರು, ಇವರು ಇವರ ರಾಜೀನಾಮೆಯನ್ನು ಕೇಳ್ತೀವಿ ನಾವು ಅಂತ. ಇನ್ನು ಜೆ ಡಿ ಎಸ್ ಕೂಡ ಹಲವಾರು ಅಸ್ತ್ರಗಳನ್ನು ರೆಡಿ ಮಾಡ್ಕೊಂಡಿದೆ. ರೈತರ ಸಮಸ್ಯೆಗಳಾಗಿರ್ಬೋದು, ಪೊಲೀಸ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ಲೀಕ್ ಆಗಿದ್ದು, ಜನವಿರೋಧಿ ನೀತಿಗಳು, ಲೋಡ್ ಶೆಡ್ಡಿಂಗ್, ಮರಳು ನೀತಿ, ಇದೆಲ್ಲದೂ ಕೂಡ. ಇದೀಗ ತಾನೇ ನಾನು ಹೆಡ್ಲೈನಲ್ಲಿ ಒಂದು ಸಂಗತಿ ಹೇಳಿದೆ ನಿಮಗೆ, ಎಲ್ಲಿಗೆ ಮುಟ್ಟಿದೆ ಮರಳು ಮಾಫಿಯಾ ಅಂತಂದ್ರೆ, ನೇರವಾಗಿ ಬಂದು ಒಬ್ಬ ತಹಶೀಲ್ದಾರ್ ಕುತ್ತಿಗೆಗೆ ಲಾಂಗ್ ಇಡ್ತಾನೆ ಅಂತಂತಂದ್ರೆ ನಮ್ಮ ವ್ಯವಸ್ಥೆ ಎಲ್ಲಿ ತನಕ ಬಂದಿದೆ, ಏನ್ ಮಾಡ್ತಾ ಇದೆ ನಮ್ಮ ವ್ಯವಸ್ಥೆ? ಇನ್ನು ತಹಶೀಲ್ದಾರ್ದೇ ಹಿಂಗೆ ಗತಿ ಆಗ್ಬಿಟ್ರೆ, ಬೆಂಗಳೂರಲ್ಲಿ ಯಾವನೋ ಒಬ್ಬ I A S ಅಧಿಕಾರಿ ಕಪಾಳ್ ಕೊಡ್ದ, ಚಪ್ಪಲಿ ತಗೊಂಡು ಹೊಡೆದ, ಇನ್ನು ತಹಶೀಲ್ದಾರಿಗೆ ಬಂದು ಮಚ್ಚಿಡ್ತಾರೆ. ಎಲ್ಲಿ ಬಂದಿದೆ ಹಾಗಾದ್ರೆ ಕಾನೂನು ವ್ಯವಸ್ಥೆ? ಬನ್ನಿ ಇದ್ರ ಬಗ್ಗೆ ಏನಾದ್ರೂ ಕೇಳೋಣ. ಕೋನರೆಡ್ಡಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಜೆ ಡಿ ಎಸ್ ಮುಖಂಡರು. ಕೋನರೆಡ್ಡಿ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಸೊ ನನ್ನ ಬಲಭಾಗದಲ್ಲಿದ್ದಾರೆ ಆರ್ ವಿ ವೆಂಕಟೇಶ್, ಮುಖ್ಯ ಸಚೇತಕರು, ವಿಧಾನ ಪರಿಷತ್. ವೆಂಕಟೇಶ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಜಗದೀಶ್ ಕುಮಾರ್ ನಮ್ಮ ಜೊತೆಗಿದ್ದಾರೆ, ಹೆಬ್ಬಾಳ ಶಾಸಕರು, ಬಿಜೆಪಿ ಮುಖಂಡರು. ಜಗದೀಶ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಶಶಿಧರ್ ಕದರಯ್ಯ ನಮ್ಮ ಜೊತೆಗಿದ್ದಾರೆ, ಸಾಮಾಜಿಕ ಕಾರ್ಯಕರ್ತರು, ಆರ್ಕಿಟೆಕ್ಟ್. ಶಶಿಧರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಶಶಿಕುಮಾರ್, ನಮ್ಮ ಶಶಿಧರ್ ಇಂಗ್ಲೆಂಡಲ್ಲಿದ್ದಂಥವ್ರು, ಬಹಳ ದಿನ ಯು ಕೆನಲ್ಲಿದ್ದಂಥವ್ರು, ಅಲ್ಲಿನ ರಾಜಕೀಯವನ್ನು ಕೂಡ ಬಹಳ ಹತ್ತಿರದಿಂದ ಗಮನಿಸ್ತಿದ್ದಾರೆ ಗಮನಿಸಿರುವಂಥವ್ರು. ಏನಂತಾರೆ ನೋಡೋಣ ನಮ್ಮ ಇಲ್ಲಿನ ರಾಜಕೀಯದ ಬಗ್ಗೆ. ನಾನು ಆರಂಭ ಮಾಡ್ತಾ ಇದ್ದೀನಿ ಜಗದೀಶ್ ಕುಮಾರ್ ಅವರ ಜೊತೆಗೆ. ಜಗದೀಶ್, ಬಹಳ ಅಚ್ಚುಕಟ್ಟಾಗಿ ಸಿದ್ಧತೆಗಳಾಗಿದೆ ಬಿಜೆಪಿ ಕಡೆಯಿಂದ,
ಅಲ್ಲ, ಒಂದು ಇದು ಮುಖ್ಯಮಂತ್ರಿಗಳ ಕಳೆದ ಎರಡು ಮೂರು ತಿಂಗಳ ಧಾಟಿ ಹತ್ತು ಕರೆದು ಔಟ್ನ ಮಾಡಿಸ್ಕೊಂಡ್ರು ಅಂತ ಆ ಸ್ಪೀಕರ್ ಹೇಳಿ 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 ಕೊನೆಗೆ ಹತ್ತು ದಿವಸಕ್ಕೆ ಒಂದು ಸೆಷನ್ ಕರೆದಿದ್ದಾರೆ. ಅವ್ರಿಗೆ ಬಿಟ್ಟಿದ್ದೀರ, ಅವ್ರು ಕರೀತಾ ಇರಲಿಲ್ಲ, ಇಷ್ಟ ಇರಲಿಲ್ಲ.
ಇಷ್ಟೇ ಇರಲಿಲ್ಲ.
ಯಾಕೆ ಸುಮ್ಮನೆ ಅಂತ, I am ready to face everything politically ಅಂತಲೂ ಹೇಳಿಬಿಟ್ಟು politics is not calling the session ಅನ್ನೋದೊಂದಿತ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲೇನೋ ಕಷ್ಟಪಟ್ಟು ಕರೆದಿದ್ದಾರೆ. ಇವತ್ತು ಒಂದು ಮೊನ್ನೆ ನಾವೊಂದು ಪ್ರತಿಭಟನೆ ಇಟ್ಕೊಂಡಿದ್ವಿ ತಮಗೆ ಒಂದು ಒಂದು ವಾರದ ಹಿಂದೆ.
ಎಸ್ ಹ್ಮ್
ಅವತ್ತು ನನಗೆ ತಿರ್ಗಾ ಆ ಪ್ರಜಾಪ್ರಭುತ್ವವನ್ನು ದಮನಕಾರಿ ನೀತಿಯಲ್ಲಿ ಮಾಡಿದಂಥ ಕಾಂಗ್ರೆಸ್ಸಿನ ಇತಿಹಾಸ ಜ್ಞಾಪಕಕ್ಕೆ ಬಂತು. ನಾವು ಅಪೋಸಿಷನ್ ಲೀಡರ್ ರೂಮಿಂದ ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂಗೆ ಹೋಗೋಕ್ಕೂ ಬಿಡಲಿಲ್ಲ, ಪರ್ಮಿಷನ್ ಇಲ್ಲಂತೆ. ಏನು, ನಾವ್ಯಾರು ವಿರೋಧ ಪಕ್ಷದ ಅಧಿಕೃತ ವಿರೋಧ ಪಕ್ಷದ ಶಾಸಕರು ಧರಣಿ ಮಾಡ್ತೀವಿ, ಈ ಸರ್ಕಾರ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿ ಎಲ್ಲಿ ಮಾಡ್ತೀವಿ ಅಂದ್ವಿ? ವಿಧಾನಸೌಧ ವಿಕಾಸಸೌಧದ ನಡುವೆ ಇರುವಂಥ ಮಹಾತ್ಮ ಗಾಂಧಿ ಪ್ರತಿಮೆ ಬಳಿ ಮಾಡ್ತೀವಿ ಅಂದರೆ ಅಲ್ಲಿಗೂ ಹೋಗೋದಕ್ಕೆ ಬಿಡದೆ ರೂಮಿಂದಲೇ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರು.
ಹ್ಮ್ ಹ್ಮ್
ಯಾಕೆಂದರೆ ಪರ್ಮಿಷನ್ ಕೊಟ್ಟಿಲ್ಲ. ಈ ರೀತಿಯಾದಂಥ ಪ್ರಜಾಪ್ರಭುತ್ವ ದಮನಕಾರಿ ನೀತಿ ಮಾಡುವಂಥ ಸರ್ಕಾರ ಇದು. ಮತ್ತು ಕಬ್ಬಿನ ಬೆಲೆ ಸ ಒಂದಲ್ಲ, it is not ಹತ್ತು ದಿವಸ ಅಲ್ಲ, ಇಪ್ಪತ್ತೈದು ದಿವಸ ಆದರೂ ಸಾಕಾಗಲ್ಲ, ಅಷ್ಟು ಸಮಸ್ಯೆಗಳಿದೆ.
ಸೊ ಹತ್ತು ದಿವಸ ಅನ್ನುವಂಥದ್ದು ನಿಮ್ಮ ಪ್ರಕಾರ ಬೇಕಾ ಬಿಟ್ಟಿ ಮಾಡ್ತಾ ಇದ್ದಾರೆ, ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ.
ಹೌದು, ಹೌದು, ಹೌದು.
ಕಣ್ಣೊರೆಸೋ ತಂತ್ರ ಇದು ವೆಂಕಟೇಶ್, ಕಣ್ಣೊರೆಸೋ ತಂತ್ರ ಇದು. ನಿಮಗೆ ಮಾಡಕ್ಕೆ ಇಷ್ಟ ಇರಲಿಲ್ಲ.
ನೋಡಿ, ಈ ಬಾರಿಯ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಡಿಸೆಂಬರ್ ಒಂಬತ್ತರಿಂದ ಡಿಸೆಂಬರ್ ಇಪ್ಪತ್ತರವರೆಗೂ ನಡೀತಾ ಇದೆ.
ಬಂದೆ. Yes sir, yes sir,
Jagadish Kumar ಅವರು ಹೇಳಿದ್ರು ಮುಖ್ಯಮಂತ್ರಿಗಳಿಗೆ ಇಷ್ಟ ಇರಲಿಲ್ಲ ಮಾಡೋಕ್ಕೆ ಅಂದು. ಜ ಜಗದೀಶ್ ಕುಮಾರ್ ಅವರು ಪ್ರಥಮ ಬಾರಿಗೆ ಶಾಸಕರಾಗಿದ್ದಾರೆ. ಅವರಿಗೆ ಹಿಂದಿನ ಕೆಲವು ಗೊತ್ತಿದೆಯೋ ಇಲ್ಲ ಗೊತ್ತಿದ್ದು ಹೇಳ್ತಿಲ್ಲ ಗೊತ್ತಿಲ್ಲ. ನೋಡಿ, ಈಗ ಕಳೆದ ಹಲವಾರು ವರ್ಷಗಳ ನಂತರ ಐವತ್ತು ದಿನಗಳ ಅಧಿವೇಶನ ನಡೆಸಿರೋದು ಈ ಪ್ರಥಮ ವರ್ಷ. ಈ ವರ್ಷನೇ ಅರವತ್ತೂ ಮುಟ್ಟಬೇಕು ಅಂತ ಎಲ್ಲ ಪ್ರಯತ್ನಗಳು ಆಯಿತು.
yes sir.
ಈ ಬಾರಿ ಐವತ್ತು ದಾಟಿದೆ.
ಹ್ಞೂ
ಮತ್ತು ಇಲ್ಲಿ ವಿಧಾನಸೌಧ ಇಲ್ಲೇ ನಡಿಬೇಕು ಅಂತ ಕೆಲವು ಶಾಸಕರದ್ದು ಒತ್ತಡ ಇತ್ತು, ಬೆಂಗಳೂರಲ್ಲೇ ನಡಿಬೇಕು ಅಂತ.
ಫೈನ್. ಹ್ಞೂ
ಆದರೆ ಇಲ್ಲಿ ಬೆಂಗಳೂರಲ್ಲಿ ಇವಾಗ ರಿನೋವೇಷನ್ ವರ್ಕ್ ನಡೀತಾ ಇದೆ ಅಸೆಂಬ್ಲಿಯಲ್ಲಿ, ಆದ್ದರಿಂದ ಇಲ್ಲಿ ಆಗ್ತಾ ಇಲ್ಲ ಅಂತೇಳಿ ಮುಖ್ಯಮಂತ್ರಿಗಳು ಕಡ್ಡಾಯವಾಗಿ ನಡಿಲೇಬೇಕು, ಕನಿಷ್ಠ ಹತ್ತು ದಿವಸ ಆದರೂ ನಡಿಬೇಕು ಅಂತೇಳಿ ಅಧಿವೇಶನವನ್ನು ಬೆಳಗಾವಿಯಲ್ಲಿ
ಹ್ಞೂ ಏನು ಮಾಡ್ತೀರಿ ಸರ್ ಹತ್ತು ದಿವಸದಲ್ಲಿ?
ಅಲ್ಲ, ಈಗ ಹಿಂದೆ ಹಿಂದೇನು ಬೆಳಗಾವಿಯಲ್ಲಿ ನಡೆದಿರೋದೆಲ್ಲ ಹತ್ತು ದಿವಸಗಳೇ.
ಹತ್ತು ದಿವಸದಲ್ಲಿ ಏನು ಮಾಡೋಕ್ಕೆ ಸಾಧ್ಯ? ಮೊದಲನೇ ದಿವಸ ಒಂದಿಷ್ಟು ಯಾರ್ಯಾರು ಹೋಗಿರ್ತಾರೋ ಅವರಿಗೆಲ್ಲ ಒಂದಿಷ್ಟು ಶಾಂತ ಇದನ್ನ ಆಶೀರ್ತರ್ಪಣೆ ಹೇಳುವಂಥದ್ದು
ಸಾಂತ್ವನ.
ಇಲ್ಲ
ಆಯ್ತಾ. ಎರಡು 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 ನಿಮಿಷ ಮೌನಾಚರಣೆ ಮಾಡಿ ಒಂದು ಸಣ್ಣ ಭಾಷಣ ಹೊಡೆದು ಬಿಟ್ಬಿಡ್ತೀರಿ.
ಈಗ ನೋಡಿ, ಎರಡು ಸಾವಿರದ ಎರಡು ಸಾವಿರ ಎರಡು ಸಾವಿರದ ಏಳರಲ್ಲಿ ಪ್ರಾರಂಭ ಆಯಿತು ಬೆಳಗಾವಿಯಲ್ಲಿ ಅಧಿವೇಶನ ನಡೆಯೋದು.
ನೆಕ್ಸ್ಟ್ ಮೊದಲು ನೆಕ್ಸ್ಟ್ ಎಲ್ಲ ಸೆಕೆಂಡ್ ಡೇ ಇಂದ ಗಲಾಟೆ ಗದ್ದಲಗಳು ಶುರು ಆಗ್ತವೆ.
ಇದುವರೆ ತನಕನೂ ನಡೆದಿರೋದು ಹತ್ತು ಹತ್ತು ದಿವಸಗಳೇ. ಈ ಈ ಬಾರಿ ಇನ್ನೂ ಹೆಚ್ಚಿನ ದಿವಸ ನಡೆಸಬೇಕು ಅಂತ ಇದ್ದರೂ ಕೂಡ ಕೆಲವು ಸಿದ್ಧತೆಗಳಿಲ್ಲ ಅಲ್ಲಿ. ನೀವು ಕೂಡ ಬೆಳಗಾವಿ ಬಗ್ಗೆ ಬೆಳಗಾವಿ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಅಲ್ಲಿ ಆಗಬೇಕಾಗಿರ್ತಕ್ಕಂಥ ಸಿದ್ಧತೆಗಳು ಇಪ್ಪತ್ತು ದಿವಸ ಮೂವತ್ತು ದಿವಸ ನಡೆಸ್ತಕ್ಕಂಥ ಸಿದ್ಧತೆಗಳಿಲ್ಲ.
ಹ್ಮ್ ಯಾಕೆ ಯಾಕೆ ಮಾಡ್ಬೇಕಾಗಿತ್ತು ಸರ್?
ಹತ್ತು ದಿವಸ ನಡೆಸ್
ಸುಮ್ಮನೆ ಒಂದು ಅಷ್ಟೊಂದು ಕೋಟಿಗಟ್ಟಲೆ ಸುರಿದು ಅಂಥದ್ದೊಂದು ಸೌಧ ಯಾಕೆ ಮಾಡ್ಬೇಕಾಗಿತ್ತು?
ಹೌದು, ಖಂಡಿತ ಖಂಡಿತ.
ಇಲ್ಲಿ ಏನಾಗಿತ್ತು ಮಾಡಿದಂಥ ಸಂದರ್ಭದಲ್ಲಿ? ಇಲ್ಲಿದ್ದಂಥ ಕೆಲ ಅಧಿಕಾರಿಗಳನ್ನ ಅಲ್ಲಿ ಹಾಕ್ತೀವಿ, ಆ ಕಡೆ ಭಾಗದ ಜನಗಳ ಈ ಕಡೆ ಬರುವಂತ ಅಗತ್ಯ ಇಲ್ಲ, ಯಾರು ಹೋಗಿಲ್ಲ, ಯಾರು ಇರಲ್ಲ.
ಯಾರೂ ಹೋಗಿಲ್ಲ, ಯಾವ ಅಧಿಕಾರಿನೂ ಹೋಗಿಲ್ಲ, ಯಾವ ಪ್ರಿನ್ಸಿಪಲ್ ಸೆಕ್ರೆಟರಿನೂ ಹೋಗೋದು ಇಲ್ಲ, ಹೋಗೂ ಇಲ್ಲ.
ಜೊತೆಗೆ ತಾವು ಹೇಳ್ತಾ ಇದ್ದೀರಿ ಅದು ಅದು ನಿಜಕ್ಕೂ ಅಧಿವೇಶನ ಮಾಡಲಿಕ್ಕೆ ಹತ್ತು ಹತ್ತು ದಿನದ ನಂತರ ಅಧಿವೇಶನ ಮಾಡೋಕ್ಕಾಗಲ್ಲ ಅಂತ. ಜೊತೆಗೆ ನಿಮಗೂ ಕೆ ಎಲ್ ಎ ಅವ್ರಿಗೂ ಕಿತ್ಕೊಂಡಿದೆ, ಅವ್ರ ರೂಮ್ಗಳು ಗೀಮ್ಗಳು ಕೊಡ್ತಾ ಇದ್ರು, ಅದು ಆಗ್ತಾ ಇಲ್ಲ.
ಇಲ್ಲ ಹಂಗೆಲ್ಲ ನೋಡಿ
ಇನ್ನೇನು ಗೊತ್ತಾ, ನಿಮ್ದೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು, ಶಾಸಕರಿಗೆ ಒಂದಿಷ್ಟು ಕಡಿವಾಣ ಹಾಕುವಂತ ಒಂದು ಪ್ರಯತ್ನಗಳು.
ನೋಡಿ ಈಗ ಇವಾಗ ನೀವೇನು ವ್ಯಕ್ತಪಡಿಸ್ತಿದ್ದೀರೋ ಇದನ್ನ ಕಾಂಗ್ರೆಸ್ ಪಕ್ಷ ಮಾಡಿದ್ದಲ್ಲ, ಹಿಂದೆ ಯಾವುದೇ ಯಾವುದೇ ಸರ್ಕಾರ ಯಾವುದೇ ಪಕ್ಷ ಮಾಡಿರಲಿ, ಎರಡು ಸಾವಿರದ ಏಳರಲ್ಲಿ ಮಾಡಿದ್ದು.
ಹ್ಮ್ ಇದು ಪಕ್ಷಾತೀತ ಮಾತಾಡ್ತಿರೋದು ಸರ್.
ಹೌದು, ಪಕ್ಷಾತೀತವಾಗಿ ಮಾತಾಡಬೇಕಾದ್ರೆ ಎರಡು ಸಾವಿರದ ಏಳರಲ್ಲಿ ಮಾಡಿದ್ದು.
ಹಾ
ಈ ಸಿದ್ಧತೆಗಳೆಲ್ಲ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಮಾಡಿದ್ದು.
ಓಕೆ.
ಭಾವನಾತ್ಮಕವಾಗಿ ಇವತ್ತು ಬೆಳಗಾವಿಯಲ್ಲಿ ಆ ಗಡಿ ಸಮಸ್ಯೆ ಮತ್ತೊಂದು ಸಮಸ್ಯೆ ಇದನ್ನೆಲ್ಲ ಹೋಗ್ಲಾಡಿಸ್ಲಿಕ್ಕೆ ಅಂತ ಪ್ರಾರಂಭ ಮಾಡಿದ್ರು.
ಹ್ಮ್
ಆದರೆ ಅದರ ತಕ್ಕನಂಗೆ ಎಲ್ಲ ಸಿದ್ಧತೆಗಳು ಆಗಿರಲಿಲ್ಲ. ಈಗ ಆರೇಳು ವರ್ಷ ಆಯಿತು, ಕಾಂಗ್ರೆಸ್ ನಮ್ಮ ಸರ್ಕಾರ ಬಂದು ಒಂದು ವರ್ಷ ಅಷ್ಟೇ ಆಗಿದೆ. ಇದೇನ ಇವ್ರು ಮಾತಾಡೋಕೆ ಹೋದರೆ ಅವ್ರ ಮೇಲೆ ಅವರೇ ಎರ್ಚ್ಕೊಂಡಂಗೆ ಆಗತ್ತೆ, ಅದೇ ಬೇಡ.
ಬಿಡಿ ಸರ್, ಅವ್ರು ಏನು ಮಾಡಲ್ಲ ಅಂತಾನೆ ಸರ್ ಅವ್ರ ಮನೆ ಕಳಿಸಿರೋದು.
ಹೌದು ಹೌದು ಹೌದು.
ಸರ್ಕಾರ ಸರ್ಕಾರದಿಂದ ಇಳಿಸ್ಬಿಟ್ಟು ಶಿಕ್ಷೆ ಕೊಟ್ಟರೆ ಜನ ಏನೂ ಮಾಡಿಲ್ಲ ಅಂತ ನೀವು ಮಾಡಿ.
ಆದ್ದರಿಂದ ಈಗ ಈಗ ನೋಡಿ, ಈಗ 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 ಮೂರು ಮೂರು ತಿಂಗಳು ಮೂರು ತಿಂಗಳಿಂದ ಮೂರು ತಿಂಗಳು ಹೌದು, ಮೂರು ತಿಂಗಳಿಂದ ಬೆಳಗಾವಿಯಲ್ಲಿ ಇವತ್ತು ಪೊಲೀಸ್ ಕಮಿಷನರೇಟ್ ಆಗಿದೆ.
ಒಂದು ವರ್ಷ ದೊಡ್ಡ ದೊಡ್ಡ ಅವಧಿ ಆಯ್ತಪ್ಪ. ಓಕೆ
ಪೊಲೀಸ್ ಕಮಿಷನರೇಟ್ ಎಲ್ಲ ಆದಮೇಲೆ ಇದೆಲ್ಲ ಮಾಡಬೇಕಾಗಿತ್ತು. ತರಾತುರಿಯಲ್ಲಿ ಪ್ರಚಾರಕ್ಕಾಗಿ ಮತ್ತೇನೇನೋ ವಿಚಾರಕ್ಕೆ ಅವರು ಮಾಡಿಬಿಟ್ರು. ಇವತ್ತು ಮಾಡಿದ್ದಾಗಿದೆ. ಇವತ್ತು ಅಲ್ಲಿ ಅಧಿವೇಶನ ನಡೆಸಲೇಬೇಕಾಗಿದೆ. ಆದ್ದರಿಂದ ಈ ಬಾರಿ ಏನು ಮಾಡಿದ್ದಾರೆ, ಕೆಲವು ಕಮಿಟಿ ಮೀಟಿಂಗ್ಗಳೇನಾಗುತ್ತೆ, ಕಮಿಟಿ ಮೀಟಿಂಗ್ಗಳು ಸಹ ಅಲ್ಲಿ ನಡೆಸಬೇಕು ಅನ್ನೋದು ತೀರ್ಮಾನ ಆಗಿರೋದು ಅವ್ರಿಗೂ ಗೊತ್ತಿದೆ, ಇಬ್ಬರಿಗೂ ಗೊತ್ತಿದೆ.
ಓಕೆ
ಆ ಥರ ಹಂತ ಹಂತವಾಗಿ ಈಗ ಮಾಡಲೇಬೇಕಾಗತ್ತೆ.
ಆಯ್ತು ಸರ್, ಆಯ್ತು ಸರ್. ಕೋನರೆಡ್ಡಿ ಅವರೇ, ಮಾಡಲೇಬೇಕು ಅನಿವಾರ್ಯತೆ, ಹಂಗಾಗಿ ಹತ್ತು ದಿವಸ ಮಾಡ್ತೀವಿ.
ಹ್ಞೂ ಬೆಳಗಾವಿ ಅಧಿವೇಶನ ಒಂಬತ್ತರಿಂದ ಹತ್ತು ದಿವಸ ನಡೀತದೆ.
ಹ್ಞೂ
ಉತ್ತರ ಕರ್ನಾಟಕದಲ್ಲಿ ಆಗ್ತಕ್ಕಂಥ ಒಂದು ವ್ಯವಸ್ಥೆಗೆ ಅವತ್ತಿನ ಪ್ರಾದೇಶಿಕ ಅಸಮತೋಲನೆ ಏನು ಬೆಳಗಾವಿ ಸಮಸ್ಯೆ ಹುಟ್ಕೋತಲ್ಲ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದರು.
ಹ್ಞೂ
ಇಂಥ ವ್ಯವಸ್ಥೆ ಬೆಳಗಾವಿ ನಮ್ಗೆ ಬಿಟ್ಟು ಹೋಗಬಾರ್ದು ಅನ್ನೋಂಥ ಒಂದು ನೋವು ಅವತ್ತು ಪ್ರಚಾರ ಆಯಿತು.
ಹ್ಞೂ
ಪ್ರಚಾರ ಆದಾಗ ಕುಮಾರಸ್ವಾಮಿ ಅವರು ತಕ್ಷಣ ಬೆಳಗಾಂದಲ್ಲಿ ಅಧಿವೇಶನ ಮಾಡ್ಬೇಕಂತ ಒಂದು ನಿರ್ಣಯ ತೆಗೆದುಕೊಂಡ್ರು.
ಏನು ಬಿಟ್ಟೋಗೋದು ಸ್ವಾಮಿ?
ಏನು ಹತ್ತು ದಿವಸ ಅಲ್ಲ, ಒಂದು ನಿಮಿಷ ಕೇಳಿ ಸರ್, ಒಂದು ನಿಮಿಷ ಒಂದು ನಿಮಿಷ ನಾನು ಪೂರ್ತಿ ಮಾಡಕ್ಕೆ ಬಿಡಿ, ನಾನು ಪೂರ್ತಿ ಮಾಡಿಂದ ಹೇಳ್ತೇನೆ ನೀವು ಹೇಳಿ ಸರ್.
ಒಂದು ಕೋನರೆಡ್ಡಿ ಅವರೇ, ಕೋನರೆಡ್ಡಿ ಅವರೇ, ಒಂದು I am sorry to say, ಒಂದು ನಾನು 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 ನಿಮಗೆ ಸಂಬಂಧಪಟ್ಟಿರುವಂಥದ್ದು ಒಂದು ಹೇಳ್ಬಿಡ್ತೀನಿ ನಾನು. ಇದೇ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಯಾರೋ ಒಬ್ಬರು ಬಾಯಿಗೆ ಬಂದಂಗೆ ಮಾತಾಡಿದ್ರಪ್ಪ ಎಮ್ ಇ ಎಸ್ ಶಾಸಕರು. ನಾಲ್ಕು ಜನ ಸಿಕ್ಕರೆ ನಾವು ಸರ್ಕಾರ ಹಣ ಹೊರ್ತೀವಿ ಅಂತ ಹೇಳಿದ್ರಪ್ಪ. ನೀವೆಲ್ಲ ಸುಮ್ಮ ಕೂತ್ಕೊಂಡಿದ್ರಿ ದೇವ್ರ ಥರ, ನೀವು ನಮ್ಮ ಸ್ಟುಡಿಯೋದಲ್ಲೇ ಕೂತ್ಕೊಂಡು ಮಾತಾಡಿದ್ರಿ, ಗ್ರಾಚಾರ ಬಿಡಿಸ್ತೀವಿ ಅಂತ.
ಇಲ್ಲ, ಅದಕ್ಕೆ ಉತ್ತರ ಹೇಳಿದ್ವಲ್ಲ ನಾವು. ಅಲ್ಲಲ್ಲ ಅಲ್ಲ ನಾವು ಅಲ್ಲಲ್ಲ ಅವ್ರನ್ನ ಇದಕ್ಕೆ ಬೆಳಗಾಂದ ಸಹಿತ ತಿರ್ಕೊಡ್ಬೇಡ ಅಂತಿದ್ರು ನಾವು ಸದನದಲ್ಲಿ ಎಲ್ಲ ಹೇಳಿದಾಗ ಸರ್ಕಾರ ಕೆಲವು ಅವರು ಪ್ರಜಾಪ್ರಭುತ್ವ ರಾಷ್ಟ್ರ ಬಂದಿರ್ತಾರೆ, ಒಮ್ಮಲಿಗೆ ಮಾಡ್ಲಿಕ್ಕೆ ಆಗಿರಲಿಲ್ಲ ಸರ್ಕಾರಕ್ಕೆ.
ಯಾರು ಮಾತಾಡಲಿಲ್ಲ ರೀ ಸರ. ಇನ್ನೇನು ಒಂದು ಒಂದು ಈ ಕೌನ್ ಬನೆಗೆ ಕರೋಡ್ಪತಿ ಸಿನಿಮಾ ಅಲ್ಲ, ಒಂದು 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 ಬಂದೆ ಬಂದೆ ಒಂದು ಕೌನ್ ಬನೆಗೆ ಕರೋಡ್ಪತಿದು ಒಂದು ಆ್ಯಡ್ ಬರ್ತಾ ಇದೆ.
ಒಂದು ನಿಮಿಷ, ನನಗೆ ಅಧಿವೇಶನ ಬಗ್ಗೆ ಮಾತಾಡಕ್ಕೆ ಬಿಡಿ. ಹಾಂ,
ಒಂದು ಅದ್ರಲ್ಲಿ ಏನು ಅಂತಂದರೆ, ಈ ನಾರ್ತ್ ಈಸ್ಟ್ ಸ್ಟೇಟಿನ ಯಾವುದೋ ಒಂದು ಇದು ರಾಜಧಾನಿ ಕೇಳ್ತಾರೆ ಯಾವುದೋ ಅಂತ. ಅವಳು ಸುಮ್ಮನೆ ಇರ್ತಾಳೆ, ಎಲ್ಲ ಜನಗಳು ಮಾತಾಡ್ತಿರ್ತಾರೆ, ಪ್ಲೀಸ್ ದಯವಿಟ್ಟು ಆಫ್ ಮಾಡಿ. ಜನಗಳು ಮಾತಾಡ್ತಿರ್ತಾರೆ, ಏನು ಅಮ್ಮನಿಗೆ ಗೊತ್ತಿಲ್ವಾ ಅಂತ. ಆಮೇಲೆ ಅಮಿತಾಬ್ ಬಚ್ಚನ್ ಕೇಳ್ತಾನೆ, ಇದೆಲ್ಲ ನಮ್ಮ ರಾಜೀನಾಮೆ, ಈ ಇಂಪಾಲ ನಮ್ಮ ಅಂತ ಕೇಳ್ತಾನೆ ಎಕ್ಸಾಂಪಲ್. ಹೌದು ಸರ್, ಆದ್ರೆ ಎರಡು ಜನ ಒಪ್ಕೊಂಡಿದ್ದಾರೆ ಅಂತ.
ಅಲ್ಲಲ್ಲ
ಸ್ವಾಮಿ ಬೆಳಗಾಂ ನಮ್ಮದು, ಅಲ್ಲಿದ್ದಂಥ ಶಾಸಕರೇ ಮಾತಾಡ್ತಾರೆ ಅಂತಂದ್ರೆ ಒದ್ದು ಕೂಡಿಸ್ಬೇಕಾಗಿತ್ತಲ್ಲ, ಆಚೆ ಹಾಕ್ಸ್ಬೇಕಾಗಿತ್ತು ಅವ್ರನ್ನ.
ಅಲ್ಲಲ್ಲ ನೀವು ಹೇಳೋದು ನಾವು ಒಪ್ತೇವೆ.
ಏನ್ ಸರ್, ಒಂದು ಒಂದು ರಕ್ತ ಕುದಿಯೋದು ಬೇಡವಾ?
ಒಂದು ನಿಮಿಷ ಕೇಳಿ ಸರ್. ಅಲ್ಲ, ರಕ್ತ ಕುದಿ ಪ್ರಜಾಪ್ರಭುತ್ವಕ್ಕೆ ಅವ್ರನ್ನ ಆರಿಸ್ತಾರೆ ಸರ್ ಜನ. ಒಂದು ಇವತ್ತು ಸರ್, ಒಂದು ನಿಮಿಷ ಒಂದು ನಿಮಿಷ
ಆರಿಸ್ತಾರೆ, ನಿಮ್ಮ ಆರಿಸ್ತಾರೆ, ನಿದ್ದೆ ಹೊಡೆಯುವಂಥ ವ್ಯವಸ್ಥೆ ಇದ್ರೆ ಆರಿಸಿ ಆರಿಸ್ತಾರೆ. ಹೇಳಿ ಸರ್, ಹೇಳಿ ಸರ್.
ಭಾರತ ಸರ್, ಭಾಳ ಮಹತ್ವದ್ದು ಬೆಳಗಾಂ ಅಧಿವೇಶನ ಈ ಟೈಮ್ದಾಗ ನಡೀತಕ್ಕಂಥ ನಿರ್ಣಯ ಒಳ್ಳೆಯದು.
ಓಕೆ
ಯಾಕೆ ಉತ್ತರ ಕರ್ನಾಟಕ ಸಮಸ್ಯೆಗಳು ನೂರಾರದಾವೆ.
ಹ್ಞೂ
ಇವತ್ತು ರಾಜಕೀಯವಾಗಿ ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ಪಕ್ಷಾತೀತವಾಗಿ ಉತ್ತರ ಕರ್ನಾಟಕಕ್ಕೆ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಒಂಬತ್ತು ಜಿಲ್ಲೆ ಅತಿವೃಷ್ಟಿ ಹೊಡೆತ ಸಿಕ್ಕೊಂಡು ಸಾಯಕತ್ತೇನೋ ನಾವು.
ಹ್ಞೂ
ಇವತ್ತು ರೈತರಿಗೆ ಹೆಸರಿಗೆ ಪರಿಹಾರ ಕೊಟ್ಟಿಲ್ಲ, ಈರುಳ್ಳಿ ಕೊಟ್ಟಿಲ್ಲ, ಅದೇ ರೀತಿಯಾಗಿ ಗೋವಿಂದಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲ. ಹತ್ತು ಹಲವಾರು ಸಮಸ್ಯೆಗಳು ನಮ್ಮ ಮುಂದದಾವೆ.
ಓಕೆ
ಇವತ್ತು ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕನ್ನುವಂಥ ಸಮಸ್ಯೆಗಳು ಕೂಡ ಚರ್ಚೆ ಆಗಬೇಕಾಗಿದೆ.
ಹ್ಞೂ
ನಾನು ಎಲ್ಲ ಪಕ್ಷದ ಮುಖಂಡರಿಗೆ ವಿನಂತಿ ಮಾಡ್ತಕ್ಕಂಥದ್ದು, ನಮ್ಮ ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಹೆಚ್ಚು ಚರ್ಚೆ ಮಾಡಿರಿ ಅಂತ. ಕೆಲವು ಸಮಸ್ಯೆ ಬೆಂಗಳೂರಲ್ಲಿ ನಡೆದಾಗೂ ನಮ್ಗೆ ಅವಕಾಶ ಸಿಗೋದಿಲ್ಲ.
ಹತ್ತು ಹತ್ತು
ಇಲ್ಲ, ಈ ಥರ ಹೇಳ್ಬೇಡಿ, ಎಲ್ಲದಕ್ಕೂ ಅವಕಾಶ ಸಿಗತ್ತೆ.
ಅಲ್ಲ ಅಲ್ಲ ಒಂದು ನಿಮಿಷ ಸರ್ ಕೇಳಿ.
ಅವಕ ಆ ಥರ ಆ ಥರ ಆ ಥರ ಬೇರ್ಪಡಿಸಿ ಮಾತಾಡಬೇಡಿ.
ಅಲ್ಲಲ್ಲ, ಒಂದು ವ್ಯವಸ್ಥೆಗೆ ಹೆಚ್ಚು ಅಲ್ಲಲ್ಲ, ಬೈಫರ್ಕೇಟ್ ಮಾಡ್ತಾ ಇಲ್ಲ ನಾನು. ಒಂದು ಅರ್ಧ ದಿವ್ಸಕ್ಕೆ ಒಂದು ಕೊಟ್ಟರೆ ಒಂದು ಹಾಫ್ ಆನ್ ಹಾಫ್ ಡೇ ಅಲ್ಲಿ ಕೊಡಿ ಅಂತ.
ಬೇಕಾದ್ರೆ ಕಡ್ತಾ ಎತ್ಕೊಂಡ್ಬಂದು ಮಾತಾಡೋಣ,
ವಿಧಾನಸಭೆ ಅಧ್ಯಕ್ಷರು ವಿಧಾನಸಭೆ
ಕೋನರೆಡ್ಡಿ ಅವರೇ,
ಎಲ್ಲ ಭಾಗದ್ದು ಎಲ್ಲ ಮಾತಾಡೋದು
ಅಧ್ಯಕ್ಷರು ಅಲ್ಲ ಒಂದು ನಿಮಿಷ, ವಿಧಾನಸಭೆ ಅಧ್ಯಕ್ಷರು ಎರಡು ದಿವಸ ಅವಕಾಶ ಕೊಡ್ತೇವೆ ಅಂತ ಹೇಳ್ಯಾರ.
ಅದೆಲ್ಲ ಅಲ್ಲಲ್ಲ ಕೊಡ್ತಾರೆ.
ಒಂದು ನಿಮಿಷ ಕೇಳಿ, ನಾನು ಪೂರ್ತಿ ಹೇಳಿಕ್ ಬಿಡಿ, ಆಮೇಲೆ ನಿಮ್ಗೆ ಅವಕಾಶ ಕೊಟ್ಟಾಗ.
ಹೇಳಿ ಹೇಳಿ
ನಾನು ಉತ್ತರ ಕರ್ನಾಟಕ ಸಮಸ್ಯೆ ಅಂದರೆ ಇವತ್ತು ಸಮಸ್ಯೆ ನಾವು ಪೂರ್ತಿಸಿಕೊಂಡೆ. ಇವತ್ತು ನೋಡಿ, ಒಂದು ರಸ್ತೆಗಳು ಸರಿ ಇಲ್ಲ, ಅತಿವೃಷ್ಟಿ ನಲವತ್ತೈದು ದಿವಸ ಸತತವಾಗಿ ಮಳೆಯಾಗಿದೆ, ವಾಡಿಕೆ ಮಳೆಗಿಂತ ಹೆಚ್ಚು ಮಳೆಯಾಗಿದೆ. ಇವತ್ತು ನಾವು ಅಲ್ಲಿ ಬದುಕಬೇಕಾಗಿದೆ.
ಓಕೆ,
ರೈತರ ಸಲುವಾಗಿ ನಾವು ಫೈಟ್ ಮಾಡೋಕೆ ಇವತ್ತು ಕಬ್ಬಿಗೆ ರೈತರು ರಸ್ತೆಗೆ ಬರುವಂಥ ವ್ಯವಸ್ಥೆ, ಆಮೇಲೆ ಈರುಳ್ಳಿ ರಸ್ತೆಗೆ ಹಾಕುವಂಥ
ಉತ್ತರ ಕರ್ನಾಟಕದ ಜನರನ್ನ ಮನುಷ್ಯರು ಅಂತ ಕನ್ಸಿಡರ್ ಮಾಡಿಲ್ಲ ಬಿಡಿ ವ್ಯವಸ್ಥೆಗಳು.
ಅಲ್ಲ ಮನುಷ್ಯ ಹಂಗೆ ಮಾಡ್ರಿ ಅಂತ ಹೇಳೋದು ನಾವು. ನಾನು ಇವತ್ತು ರಾಜಕಾರಣ ಮಾಡೋದು, ಬರೀ ಬೈಕಾಟ್ ಮಾಡೋದು, ಅಧಿವೇಶನ ಹತ್ತು ದಿವಸನ ನಾವು ಮೊಟಕುಗೊಳಿಸ್ತಕ್ಕಂಥದ್ದು ಆಗಬಾರ್ದು.
ಕೋನರೆಡ್ಡಿ ಅವರೇ, ನೀವು ಇದ್ರಿ, ನಾನು ಇದ್ದೀನಿ.
ಹ್ಞೂ
ನಾನು ಒಂದೇ ಒಂದು ಕೇಳ್ಕೊಳ್ಳೋದು, ಉತ್ತರ ಕರ್ನಾಟಕ ಭಾಗದ್ದು ಅಲ್ಲಿ ನಡೆದಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಅದಕ್ಕೆ ಏನಾದರೂ ಸಾಕಷ್ಟು ಆ ಚರ್ಚೆಗಳಿಗೆ ಅನುಗುಣವಾಗಿ ಅವಕಾಶನೂ ಕೊಡಬೇಕು,
ಸ್ವಲ್ಪ ಅವಕಾಶ ಕೊಡಿ ಅಂತ.
ಹ್ಮ್
ಮತ್ತು ಅದರಿಂದ ಏನಾದರೂ ಒಂದು ಸೊಲ್ಯೂಷನ್ ಬರಬೇಕು ಒಂದು. ಎರಡನೇದು, ನಾನು ಪಕ್ಷಾತೀತವಾಗಿ ಎಲ್ಲ ಈ ಎಲ್ಲ ಪಕ್ಷಗಳ ಹಿರಿಯ ನಾಯಕರನ್ನ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಹೇಳಿದ್ದನ್ನೇ ಹೇಳಿ ಹೇಳಿದ್ದನ್ನೇ ಹೇಳಿ ರಬ್ಬರ್ ಎಳೆದು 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 ಸಮಯ ವ್ಯರ್ಥ ಮಾಡಬೇಡಿ, ಹೊಸಬ್ರಿಗೂ ಹೇಳೋಕ್ಕೆ ಅವಕಾಶ ಕೊಡಿ.
ಸಮಯ ವ್ಯರ್ಥ ಮಾಡಬೇಡಿ. ಹ್ಮ್
ನಾನು ಒಂದು ನೋಡ್ತಾ ಇದ್ದೀನಿ, ಮೊದಲನೇ ಬಾರಿ ಶಾಸಕರಾದವರು ಮುಖ್ಯಮಂತ್ರಿ ಆಗ್ಬೋದು, ಏನು ವೆಂಕಟೇಶ್ ಅವರೇ?
ಆಗ್ಬೋದು.
ಆದರೆ ಮೊದಲನೇ ಬಾರಿ ಶಾಸಕರು ನೀವು ಸುಮ್ಮನೆ ಕೂತ್ಕೊಳ್ಳಿ ಅಂತ ಆಯಿತು. ಅದು ಉತ್ತರ ಕರ್ನಾಟಕದವರು ಇರ್ಬೋದು, ದಕ್ಷಿಣ ಕರ್ನಾಟಕದವರು, ಇವ್ರು ಕೂತಿರ್ಬೇಕು. ಈ ಒಂದು ನಾಲ್ಕೈದು ಏಳೆಂಟು ಜನ ಎಸ್ಟಾಬ್ಲಿಷ್ಡ್ ಲೀಡರ್ಸ್ ಇದ್ದಾರೆ.
ನಿಮ್ಮ ನಾಯಕರು ಸೇರ್ಕೊಂಡಂಗೆ.
ಎಲ್ಲರೂ ಎಳೆದಿದ್ದೇ ಎಳೆದಿದ್ದು, ಹೇಳಿದ್ದೇ ಹೇಳಿದ್ದು.
ಹ್ಮ್
ಏನಾರು ನಾನು ಹೇಳೋದು ಸ್ಟಾರ್ಟ್ಲಿಂಗ್ ಡಿಸ್ಕ್ಲೋಜರ್ಸ್, ಹೊಸ ಸಮಸ್ಯೆಗಳು ಇದೆ, ಸಮಸ್ಯೆಗಳಿಗೆ ಪರಿಷ್ಕಾರ ಏನು, ಆ ರೀತಿಯಾದಂಥ ಒಂದು ಲಾಜಿಕ್ ಬೇಸ್ಡ್ ಆರ್ಗ್ಯುಮೆಂಟ್ ಆದರೆ ಅದರಿಂದ ಏನಾದ್ರು ಉಪಯೋಗ ಆಗುತ್ತೆ ಅಂತ ನನಗನ್ಸುತ್ತೆ.
ಕರೆಕ್ಟ್
ತಮಗೇನು ಅನ್ಸುತ್ತೆ
ಸರ್, ಬಹಳ ಬಹಳ ಒಳ್ಳೆ ಮಾತು ಹೇಳಿದ್ರಿ.
ಅಲ್ಲ ಇಲ್ಲ, ಒಂದು ನಿಮಿಷ.
ಇದಕ್ಕೆ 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 ಸಂಬಂಧಪಟ್ಟಂಗೆ ಯಾಕೆ ಸ್ಪೀಕರ್ ಹತ್ರ ಹೋಗಿ ಒಂದು ಮನವಿ ಕೊಡಬಾರ್ದು?
ಸರ್? ಸ್ಪೀಕರ್ ಏನಾಗುತ್ತೆ ಅಂತ ಹೇಳ್ತೀನಿ ಕೇಳಿ. ಇಲ್ಲಿ ಸ್ಪೀಕರ್ ಪಾಪ ಹೊಸಬರಿಗೆಲ್ಲ ಅವಕಾಶ ಕೊಡಬೇಕು ಅಂತ ಅವ್ರ ಮನ್ಸು ಮಾಡ್ತಾರೆ.
ಹ್ಮ್
ಏನಾಗುತ್ತೆ, ನಮಗೆ ಕೊಡೋ ಅಷ್ಟೊತ್ತಿಗೆ ಏಳುವರೆ ಆಗಿರುತ್ತೆ ಸಾಯಂಕಾಲ.
ಹ್ಮ್ ಹ್ಮ್
ಆಮೇಲೆ ಟು ಸ್ಟಾರ್ಟ್ ವಿತ್ ಬೆಳಗ್ಗೆ ಈ ಅಲ್ಲಿ ಏನಾಗುತ್ತೆ ನಿಮ್ಮ, ಹೌದು, ವಂದನಾರ್ಪಣೆಗೆ ಯಾರೂ ಇರಲ್ಲ.
ಹ್ಮ್ ಒಂದ ಒಂದು ವಂದನಾರ್ಪಣೆ ಕೊಟ್ಟಂಗಾಗತ್ತೆ ನಿಮಗೆ.
ನಾನು ಸ್ಪೀಕರು, ನಮ್ಮ ಪಕ್ಷದವರು, ಅವ್ರ ಪಕ್ಷದವರು ಒಂದು ಎಂಟತ್ತು ಜನ ಇದ್ಕೊಂಡು ನಾವು ಕೇಳ್ಕೋಬೇಕು.
ಹ್ಮ್
ಈ ಓಪನಿಂಗ್ ಸೆರೆಮನಿ ರಿಮಾರ್ಕ್ಸ್ ಇದೆಯಲ್ಲ, ಅವಾಗ ಏನಾಗುತ್ತೆ, ನಿಮ್ಮ ಪ್ರೆಸ್ ಗ್ಯಾಲರಿ ಇಲ್ಲಿ ಅಲ್ಲಿ ಅಲ್ಲೂ ಪ್ರಾಬ್ಲಮ್ಮು.
ಹ್ಮ್ ಹ್ಮ್
ಪ್ರೆಸ್ ಗ್ಯಾಲರಿ ಫುಲ್ ಇದ್ದಾಗ ಇವ್ರದೇ ಗಲಾಟೆ ಫಸ್ಟ್.
ಅಲ್ಲ
ಇಡಲಿ ಕ್ಯಾಮ್ರಾ ಅಂತ.
ಹಾಂ, ಅದನ್ನೇ ಹೇಳಿದ್ದೇ ಹೇಳೋದು.
ಅಲ್ಲಲ್ಲ ಒಂದು ನಿಮಿಷ.
ಎಸ್, ಅಲ್ಲ ಬಂದೆ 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 ಇದಕ್ಕೆ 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 ಸಂಬಂಧಪಟ್ಟ ನನ್ನ ಚರ್ಚೆ ಮಾಡ್ತೀನಿ ನಾನು. ಜೊತೆಗೆ ಶಶಿಧರ್ ಇದ್ದಾರೆ, ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ಕೂಡ ಕೇಳ್ತೀನಿ. ಆದ್ರೆ ಅದಕ್ಕಿಂತ ಮೊದಲು ಶಾರ್ಟ್ ಬ್ರೇಕ್.